ಬಳ್ಳಾರಿ ಜಿಲ್ಲೆ ಕಂಪ್ಲಿ ತಾಲೂಕು ಶ್ರೀ ಅಕ್ಕಮಹಾದೇವಿ ಮಹಿಳಾ ಮಂಡಳಿ ಕಂಪ್ಲಿ ನೂತನ ಅಧ್ಯಕ್ಷರ ಆಯ್ಕೆ ಹಾಗೂ ನೂತನ ಕಮಿಟಿ ರಚನೆ. ಶ್ರೀಮತಿ ಕಲ್ಲುಡಿ ಶಿವಗಂಗಮ್ಮ ಇವರ ಅಧ್ಯಕ್ಷ ಪದವಿಯ ಅವಧಿ ಮುಗಿದ ಪ್ರಯುಕ್ತ ಶ್ರೀ ಶಾರದಾ ಜಗನ್ನಾಥ ಹಿರೇಮಠ್ ಇವರನ್ನು ಇಂದಿನ ಸಭೆಯಲ್ಲಿ ಸರ್ವಾನುಮತದಿಂದ ಮಂಡಳಿಯ ಅಧ್ಯಕ್ಷ ಸ್ಥಾನಕ್ಕೆ ಆಯ್ಕೆ ಮಾಡಲಾಯಿತು. ನೂತನ ಅಧ್ಯಕ್ಷರು ಹೊಸ ಕಮಿಟಿ ರಚನೆ ಮಾಡಿ ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ, ಮುಂದಿನ ದಿನಗಳಲ್ಲಿ ಬಡ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಅವರ ಏಳಿಗೆಗಾಗಿ ಶ್ರಮಿಸುವೆವು, ಹಲವಾರು ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುತ್ತೇವೆ ಹಾಗೂ ವೀರಶೈವ ವಧುವರರ ಕೇಂದ್ರವನ್ನು ಸ್ಥಾಪಿಸಿದ್ದೇವೆ ಎಂದು ನುಡಿದರು. ವರದಿ ಸಚ್ಚಿದಾನಂದ ಹಿರೇಮಠ್, prajapower TV.
Director ಒಳಗೆ ಬರಲಿಕ್ಕೆ ಬೇಕು, ಬಂದರೆ ನಾವು ಇಂಪ್ರೂವ್ಮೆಂಟ್ ಮಾಡೋಕ್ಕೆ ಸಾಧ್ಯ ಐತಿ, ನೀವು ಬನ್ನಿ ಅಂತ ಹೇಳಿದರು. ಅವರು ಒತ್ತಾಯದ ಮೇರೆಗೆ ಮತ್ತು ನಾನು ಡೈರೆಕ್ಟ್ರು ಆದೆ. ಡೈರೆಕ್ಟ್ರಾಗಿ ಮೂರು ವರ್ಷ ಆಗಿಂದ ಮತ್ತೆ ಇವತ್ತು ನನ್ನ ಅಧ್ಯಕ್ಷರನ್ನ ಎಲ್ಲ ಕೆಲಸಗಳನ್ನು ನೋಡಿ ನನಗೆ ಸ ಅವ್ರು ಸಂತೋಷಪಟ್ಟು, ನೀವೇ ಅಧ್ಯಕ್ಷರಾಗಬೇಕು, ನೀವು ಅಧ್ಯಕ್ಷರಾಗಿದ್ರೆ ಮುಂದುವರ್ಸ್ಕೊಂಡು ಹೋಗ್ತೀರಿ ಅಂತ ಕೆಪಾಸಿಟಿ ನಿಮಗೂ ಇದೆ, ನಿಮ್ಮ ಮನೆಯವರಾದರೂ ಕೂಡ ಡಾಕ್ಟ್ರು ಭಾಳ ಸಪೋರ್ಟ್ ಮಾಡ್ತಾರೆ, ನೀವು ಇದು ಕಲ್ಯಾಣ ಮಂಟಪ ಆಗಲಿ ಮೇಲೆ ಅನುಭವ ಮಂಟಪ ಆಗಲಿ ನೀವು ಮುಂದೆ ತೊಗೊಂಡು ಬರೋಕೆ ಸಾಧ್ಯ ಐತಿ, ನಾವೆಲ್ಲರದು ಸಹಕಾರ ಇರ್ತೈತಿ, ನೀವು ಆಗ್ರಿ ಅಂತ ಆಗಿದ್ದಕ್ಕೆ ನಾನು ಎಲ್ಲರಿಗೂ ಒಪ್ಪಿಗೆ ಕೊಟ್ಟು ನಾನು ಇಲ್ಲಿ ಅಧ್ಯಕ್ಷ ಸ್ಥಾನವನ್ನು ನಿರ್ವಹಿಸ್ಕೊಂಡಿದ್ದೇನೆ. ನಿಮ್ಮ ಎಲ್ಲರೂ ಸಹಾಯ ಸಹಕಾರ ಇರಲಿ. ಮತ್ತು ಅಷ್ಟೇ ಆಗಲಿ, ನಾವು ಈ ಕಮಿಟಿ ವತಿಯಿಂದ ವಧುವರ ಉಚಿತ ವಧುವರ ಇದಿರ್ ಉಚಿತ ವಧುವರ ಇದು ಮಾಡಿದ್ದೇವೆ, ಕೇಂದ್ರಗಳನ್ನು ಮಾಡಿದ್ದೇವೆ, ಬಡವರಿಗಾಗಿ ಮಾಡಿದ್ದೇವೆ. ಅದರಿಂದ ಬಡವರಿಗೆ ಅನುಕೂಲ ಆಗಲಿ ಅಂತಂತ ಹೇಳಿ ವಿಚಾರ ಮಾಡ್ತಾ ಇದ್ದೇವೆ. ಮತ್ತು ಮಕ್ಕಳಿಗಾಗಿ ಉಚಿತ, ಬಡ ಮಕ್ಕಳಿಗಾಗಿ ಉಚಿತವಾಗಿ ಪುಸ್ತಕ, ಪಠ್ಯಪುಸ್ತಕಗಳನ್ನು ನನ್ನ ಅಧ್ಯಕ್ಷರಿ ಇದ್ರೊಳಗೆ ನಾನು ಕೊಡಬೇಕಂತ ವಿಚಾರ ಮಾಡ್ತಾ ಇದ್ದೇನೆ. ಅದನ್ನು ಎಲ್ಲರೂ ನಮ್ಮ ಕಮಿಟಿಯವರು ಸಹಕರಿಸಿ ಮತ್ತು ಅಕ್ಕ ಮಹಾದೇವಿ ಬಳಗದವರು ಎಲ್ಲರೂ ನನಗೆ ಸಹಕಾರ ಕೊಟ್ಟರೆ ನಾನು ಅದನ್ನು ಮುಂದುವರ್ಸ್ಕೊಂಡು ಹೋಗ್ತೀನಿ. ಮೇಲೆ ಅನುಭವ ಮಂಟಪಗಳನ್ನು ಇನ್ನೂ ಉತ್ತ ಉತ್ತುಂಗ ಮಟ್ಟಕ್ಕೆ ಏರಿಸಿ ಅದನ್ನು ಒಳ್ಳೆಯ ರೀತಿ ಕಂಪ್ಲಿಯಲ್ಲಿ ಆಗಲಿ ಅಥವಾ ನಮ್ಮ ಬಳ್ಳಾರಿ ಸುತ್ತಮುತ್ತಲಾಗಲಿ ಅಕ್ಕನ ಬಳಗ ಕಂಪ್ಲಿಯಲ್ಲ ಅಕ್ಕನ ಬಳಗ ಒಳ್ಳೆಯ ರೀತಿಯಿಂದ ನಡ್ಕೊಂಡು ಹೋಗ್ದೆ.
ಶರಣು ಶರಣಾರ್ಥಿ ಎಲ್ಲರಿಗೂ. ಅಕ್ಕಮಹಾದೇವಿ ಮಹಿಳಾ ಮಂಡಲದಿಂದ ನನ್ನನ್ನು ಕಾರ್ಯದರ್ಶಿಯಾಗಿ ಮಾಡಿದ್ದಾರೆ. ನನ್ನ ಹೆಸರು ಸುಮಂಗಲ ಅಂತ. ನನ್ನ ಕಾರ್ಯದರ್ಶಿ ಆಗಬೇಕಂತ ಇಚ್ಛೆ ಇತ್ತು, ಆದರೆ ಮಾ ಎಲ್ಲರಿಗೂ ಸು ಮುಖಾಂತರ ಹೇಳಿದರು. ನಾನು ಮಾಡ್ಕೊಂಡು ಹೋಗ್ಬೇಕನ್ನೋದು ಇಚ್ಛೆ ಐತೆ, ನಾನು ಮಾಡ್ಕೊಂಡು ಹೋಗ್ ಹೋಗ್ತಾ ಇದ್ದೀನಿ. ನಮಸ್ಕಾರ.
ನಿರ್ದೇಶಕರಾಗಿ ಅಕ್ಕ ಮಗ ಮಹಾದೇವಿ ಮಹಿಳಾ ಮಂಡಳಿಯಿಂದ ಆಯ್ಕೆಯಾಗಿದ್ದೇನೆ. ನನ್ನ ಹೆಸರು ಅರವಿ ಅನುಪಮ ಅಂತ. ನಾನು ಇಲ್ಲಿ ಏನು ಒಂದೇ ಕೇಳ್ಕೊಂತಿದ್ದೀನಿ, ಹಳೆ ಕಮಿಟಿಯವರು ನಮಗೆ ಸಪೋರ್ಟ್ ಮಾಡಿ ಅವ್ರು ಏನೇ ಅಚೀವ್ ಮಾಡಿದ್ದಾರೆ ಅದಕ್ಕಿಂತ ಜಾಸ್ತಿ ನಾವು ಅಚೀವ್ ಮಾಡಬೇಕು, ಅದಕ್ಕೆ ನಮಗೆ ಕಂಪ್ಲೀಟ್ ಆಗಿ ಸಪೋರ್ಟ್ ಬೇಕಂತ ಕೇಳ್ಕೊಂತೀನಿ.